ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕನ್ನಡ ನಾಡಿನ ಜ್ಞಾನ ಕಳಸದಂತಿರುವ ವಿದ್ವತ್ತಿನ ಮೇರು ಪರ್ವ ನಾಡೋಜ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿರವರು ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಹಿತ್ಯಿಕವಾಗಿ, ವೈಜ್ಞಾನಿಕವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ ಎಲ್ಲಕ್ಕಿಂತ ಮಿಗಿಲಾಗಿ ಅಕ್ಷರಶಃ ಮಾನವೀಯ ಮೌಲ್ಯಗಳ ಸಾಕಾರ ಮೂರ್ತಿಯಾಗಿ ನಾಡಿನ ಉದ್ದಗಲಕ್ಕೂ ಸದಾ ಹರಿಯುವ ಜ್ಞಾನಾಮೃತದ ಸೇವಾ ನದಿಯಂತಿದ್ದು ಸೇವೆ ಎಂಬುದಕ್ಕೆ ಹೊಸ ಭಾಷ್ಯ ಬರೆದಿದ್ದಾರೆ ಎಂದು ಪತ್ರಕರ್ತರೂ ಆದ ಖ್ಯಾತ ಸಾಹಿತಿ ಬನ್ನೂರು ಕೆ.ರಾಜು ಅವರು ಮುಕ್ತಕಂಠದಿಂದ ಬಣ್ಣಿಸಿದರು. ನಗರದ ಹೂಟಗಳ್ಳಿಯ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ವಿಜಯನಗರದ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಾಲಯದ ಆವರಣದಲ್ಲಿ ಆಯೋಜಿಸಿದ್ದ ಪ್ರತಿಷ್ಠಿತ ರಾಜ್ಯ ಕನ್ನಡಾಂಬೆ ರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕನ್ನಡ ಕುಲದೇವತೆ ಶ್ರೀ ಭುವನೇಶ್ವರಿ ಹೆಸರಿನಲ್ಲಿ ಪ್ರೊಫೆಸರ್ ಭಾಷ್ಯಂ ಸ್ವಾಮೀಜಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿ ಅವರನ್ನು ಕುರಿತು ಅಭಿನಂದನಾ ಭಾಷಣ ಮಾಡಿದ ಅವರು, ಭಾಷ್ಯಂ ಸ್ವಾಮೀಜಿರವರು ತಮ್ಮ ಜ್ಞಾನಕೋಶದ ಮೂಲಕ ಸರ್ವ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಮೂಡಿಸಿದ್ದು ಸಾವಿರಾರು ಶಿಷ್ಯಕೋಟಿಯನ್ನು ಸೃಷ್ಟಿಸಿರುವ ಸಮಾಜಮುಖಿ ಸಂತರೆಂದು ಹೇಳಿದರು. ಇದಕ್ಕೂ ಮುನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಬಿ.ಬಿ. ರಾಜಶೇಖರ್ ರವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ಸಾಮಾನ್ಯವಾಗಿ ಭಾಷ್ಯಂ ಸ್ವಾಮೀಜಿರವರು ಪ್ರಶಸ್ತಿ ಸನ್ಮಾನಗಳಿಗೆ ಒಪ್ಪುವುದಿಲ್ಲ, ಆದರೆ ನಮ್ಮ ಮನವಿಗೆ ಒಪ್ಪಿ ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸಾಧಕರಿಗೆ ಕೊಡಮಾಡುವ ರಾಜ್ಯ ಕನ್ನಡಾಂಬೆ ರತ್ನ ಪ್ರಶಸ್ತಿ ಸ್ವೀಕರಿಸಲು ಅವರು ಬಂದಿರುವುದೇ ನಮ್ಮ ಭಾಗ್ಯವೆಂದು ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ಹೋರಾಟಗಾರರಾದ ಡಿಪಿಕೆ ಪರಮೇಶ್, ಜಿಲ್ಲಾ ಮಹಿಳಾ ಸಹಕಾರಿ ಬ್ಯಾಂಕ್ ಮತ್ತು ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕಿ ಎಚ್. ವಸಂತ ಮುನೀಸ್, ರಕ್ತದಾನಿ ಮಂಜು, ಕನ್ನಡಾಂಬೆ ರಕ್ಷಣಾ ವೇದಿಕೆಯ ನಂಜುಂಡ, ಮರಟಿ ಕ್ಯಾತನಹಳ್ಳಿ ಹೊನ್ನೇಗೌಡ, ರವಿಗೌಡ, ವಿಷ್ಣು, ಕಿರಣ್, ಶ್ರೀನಿವಾಸ್, ಬಿಳಿಕೆರೆ ಭಾಗ್ಯ ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಆಯ್ತು ಆಯ್ತು.
ಕನ್ನಡಾಂಬೆ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥ ಕೆಲಸವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಬಳಗ ಮತ್ತು ಖ್ಯಾತ ಸಾಹಿತಿಗಳಾದಂತಹ ಬನ್ನೂರು ರಾಜು ಸರ್ ಅವರ ಕೈಯಿಂದ ಅವರಿಗೆ ಒಂದು ಸನ್ಮಾನ ಮಾಡಿಸಿರೋದು ಇವತ್ತು ಕನ್ನಡಾಂಬೆ ವೇದಿಕೆಗೆ ಒಂದು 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 ಹೆಮ್ಮೆ ಅಂತ ಹೇಳ್ಬೋದು. ಯಾಕಂದರೆ ಪ್ರಶಸ್ತಿಗಿಂತ ವ್ಯಕ್ತಿ ಆಧಾರಿತವಾಗಿ ನಮ್ಮ ವೇದಿಕೆಯ ಒಂದು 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 ಹಂತಕ್ಕೆ ಹೆಚ್ಚಿನ ರೀತಿ ನಮಗೆ ಒಂದು ಹುಮ್ಮಸ್ಸು ಮತ್ತು ಅವರ ಆಶೀರ್ವಾದ ಸಿಕ್ಕಿರೋದು ಒಂದು ಭಾಳ ಖುಷಿಯ ವಿಚಾರ. ಈ ನಿಟ್ಟಿನಲ್ಲಿ ಮೈಸೂರಿನ ಪುಣ್ಯಕ್ಷೇತ್ರದಲ್ಲಿ ಯೋಗ ನರಸಿಂಹಸ್ವಾಮಿ ಕ್ಷೇತ್ರವು ಗಣನೀಯವಾಗಿ ಕ್ಷೇತ್ರವಾಗಿರೋದು. ಇಲ್ಲಿ ಸಾಕಷ್ಟು ಇವತ್ತು ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಭೇಟಿ ಕೊಡೋ ಸಂದರ್ಭದಲ್ಲಿ ಇವತ್ತು ಇಂಥ ಪುಣ್ಯಕ್ಷೇತ್ರದಲ್ಲಿ ಅವರಿಗೆ ಸನ್ಮಾನ ಮಾಡಿರೋದಂತೂ ನಮಗೆ ಬಹಳ ಖುಷಿಯ ಅಂತ ವಿಚಾರ. ಈ ಕ್ಷೇತ್ರಕ್ಕೆ ಅವರ ಆಶೀರ್ವಾದಕ್ಕೆ ನಾವೆಲ್ಲ ಕೃಪಾರ್ಥಕರಾಗಿ ಇನ್ನು ಕನ್ನಡ ನಾಡು ನುಡಿಗೆ ಇನ್ನೂ ಹೆಚ್ಚಿನ ರೀತಿ ಸೇವೆ ಸಲ್ಲಿಸುವಂತಹ ನಮಗೆ ಶಕ್ತಿಯನ್ನು ನೀಡುವಂಥ ಒಂದು ಆಶೀರ್ವಾದವನ್ನು ಮಾಡಿದ್ದಾರೆ. ಆ ಭಗವಂತನ ಆ ಕೃಪಾ ಕಟಾಕ್ಷ ಮತ್ತು ಅವರ ಆಶೀರ್ವಾದ ನಮ್ಮ ಮೇಲೆ ಇದು ಇನ್ನೂ ಹೆಚ್ಚಿನ ರೀತಿಯ ಸಮಾಜಮುಖಿ ಕೆಲಸಗಳನ್ನು ನಾವು ಮಾಡ್ತೇವೆ ಅಂತ ಹೇಳಿ ನಾನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಬಂದಿದೆ ಕರ್ನಾಟಕ ರತ್ನ ಅವ್ರಿಗೆ ಬರಬೇಕು ಅನ್ನೋದು ನಮ್ಮ ಅಭಿಲಾಷೆ. ಅವರ ಸೇವೆಯನ್ನು ನಾವು ಅವರ ಗುರುತಿಸಿ ಅನ್ನೋದಕ್ಕಿಂತ ಅವರ ಸೇವೆಗೆ ನಾವು ಕೃಪಾ ಕಟಾಕ್ಷ ಇದ್ದೇವೆ. ಅವರ ಸೇವೆಯನ್ನ ಸ್ಮರಿಸಿ ಅವರ ಆಶೀರ್ವಾದಕ್ಕೆ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ಒಂದು ಅವರ ಒಂದು ಆಶೀರ್ವಾದ ಇನ್ನೂ ಹೆಚ್ಚಿನ ರೀತಿ ಅವರ ಆಶೀರ್ವಾದ ಸಿಕ್ಕಿ ಇನ್ನು ದೊಡ್ಡ ಮಟ್ಟದಲ್ಲಿ ವೇದಿಕೆ ಬೆಳೀಲಿ ಅನ್ನೋ ಒಂದು ಉದ್ದೇಶದಿಂದ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊ ಬಂದಿದೆ. ಇಂತಹ ನಮ್ಮ ಪುಣ್ಯ ಇವತ್ತು ಭಾಷ್ಯಂ ಸ್ವಾಮೀಜಿಯವರು ನಮ್ಮ ಪ್ರಶಸ್ತಿಗೆ ಅವ್ರು ಯಾವ ಪ್ರಶಸ್ತಿಗಳಿಗೂ ಹೆಚ್ಚಿನ ರೀತಿಯ ಒಲವು ಕೊಡಲ್ಲ, ಬರಲ್ಲ. ಆದರೆ ನಮ್ಮ ವೇದಿಕೆ ನಮ್ಮ ಜನಪರ ಕೆಲಸಗಳನ್ನು ನೋಡಿ ನಮ್ಮ ಬನ್ನಿ ಪ್ರಶಸ್ತಿಗೆ ಒಂದು ಬನ್ನಿ ಅಂತ ನಮ್ಮನ್ನು ಅವಕಾಶ ಮಾಡಿಕೊಟ್ಟಿರೋದು ನಮ್ಮ ದೊಡ್ಡ ಪುಣ್ಯ ಅಂತ ಹೇಳಕ್ ಭಾವಿಸ್ತಾ ಇದ್ದೀನಿ.
ಬಹುಮುಖಿ ಅಂತ ಹೇಳಿದ್ರೆ ಬರೀ ಅವರು ಧಾರ್ಮಿಕವಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿಯೂ ಸಾಹಿತ್ಯಿಕವಾಗಿಯೂ ಎಲ್ಲ ರೀತಿಯಿಂದನೂ ಅವರು ನಮ್ಮ ಕನ್ನಡ ನಾಡಿಗೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆ ಕೊಟ್ಟಿರೋದ್ರಿಂದನೇ ಅದನ್ನೆಲ್ಲವನ್ನು ನಾವು ಸ್ಮರಿಸ್ತಾ ಅವ್ರಿಗೆ ಇವತ್ತು ನಾವು ಕನ್ನಡಾಂಬೆ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ರಾಜಶೇಖರ್ ಅವರು, ಕನ್ನಡಾಂಬೆ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಅವರು ಬಹಳ ಒಂದು ರೀತಿಯ ಅದೃಷ್ಟಶಾಲಿಗಳು. ಅವರು ಅಷ್ಟು ಸುಲಭಕ್ಕೆ ಎಲ್ರಿಗೂ ಪ್ರಶಸ್ತಿಗಳಿಗೆ ಒಪ್ಕೊಳ್ಳಲ್ಲ ಅವರು. ಇವರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ರಿಂದ ಇವರ ಕನ್ನಡಾಂಬೆ ವೇದಿಕೆಯ ಕೆಲಸವನ್ನು ಗೌರವಿಸಿ ಅವರು ಈ ಒಂದು ಪ್ರಶಸ್ತಿ ಸ್ವೀಕಾರಕ್ಕೆ ಒಪ್ಕೊಂಡಿದ್ದಾರೆ. ಹಾಗಾಗಿ ಇಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿರ್ತಕ್ಕಂಥ ರಾಜಶೇಖರ್ ಮತ್ತು ಇಂಥ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿ ನಮ್ಮನ್ನೆಲ್ಲ ಆಶೀರ್ವದಿಸಿರ್ತಕ್ಕಂಥ ಭಾಷ್ಯಂ ಸ್ವಾಮೀಜಿ ಅವರಿಗೆಲ್ಲ ವಿಶೇಷವಾಗಿ ನಾವು ಧನ್ಯವಾದಗಳನ್ನು ಸಲ್ಲಿಸಬೇಕಾಗತ್ತೆ. ಮತ್ತೊಂದು ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನೋಡಿ ಇವತ್ತು ನಮ್ಮ ಸಂಸ್ಕೃತ ವಿವಿ ಇದೆ, ಭಾಷ್ಯಂ ಸ್ವಾಮೀಜಿ ಅಂತ ಅವ್ರಿಗೆ ಅಲ್ಲಿಯ ಕುಲಪತಿಗಳ ಪಟ್ಟ ಸಿಗಬೇಕಾಗಿತ್ತು. ಆ ವಿಚಾರವಾಗಿ ಅವ್ರಿಗೆ ಅದೊಂದು ನಮ್ಮ ನಾಡಿನಲ್ಲಿ ಆಗಿರ್ತಕ್ಕಂಥ ವಂಚನೆ ಅಂತ ಕೂಡ ನಾವು ಹೇಳ್ಬೋದು. ಅವರೇನಾದರೂ ಸಂಸ್ಕೃತ ವಿವಿಗೆ ಕುಲಪತಿಗಳಾಗಿದ್ದರೆ ಸಂಸ್ಕೃತ ವಿವಿ ಕನ್ನಡ ನಾಡಿನಲ್ಲಿ ಇನ್ನಷ್ಟು ದೇದೀಪ್ಯಮಾನವಾಗಿ ಬೆಳಗ್ತಾ ಇತ್ತು. ಯಾರ್ಯಾರೋ ಕುಲಪತಿಗಳು ಮಾಡ್ತಾರೆ. ವಿಶೇಷವಾಗಿ ಸಾಂಸ್ಕೃತಿಕವಾಗಿ ಸಂಸ್ಕೃತವನ್ನು ಅರದಿ ಕುಡಿರ್ತಕ್ಕಂಥವ್ರು ಇವರೇನಾದರೂ ಆಗಿದ್ದಿದ್ರೆ ಇನ್ನಷ್ಟು ಸಂಸ್ಕೃತ ವಿವಿನಲ್ಲಿ ಕೆಲಸಗಳು ಆಗ್ತಾಯಿದ್ವು ಚೆನ್ನಾಗಿ ಅಂತಕ್ಕಂಥ ಮಾತು. ಅವರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನು ನಾವು ಅಗಣಿತ ಅಂತ ಹೇಳ್ತಾರೆ, ಲೆಕ್ಕಕ್ಕಿಡೋಕ್ಕಾಗೋದಿಲ್ಲ. ಅಗಣಿತವಾಗಿ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಎಲ್ಲ ಸಾಹಿತ್ಯಿಕವಾಗಿ ವಿಶೇಷವಾಗಿ ಕೆಲಸ ಮಾಡಿದ್ದಾರೆ. ಅಂಥ ಕೆಲಸವನ್ನು ಮಾಡಿರ್ತಕ್ಕಂತಹ ಒಂದು ರೀತಿ ಕಾಯಕ ಯೋಗಿಯವರು, ಕಾಯಕ ಯೋಗಿ ಅವರು, ಕಾಯಕವೇ ಕೈಲಾಸ ಅಂತಕ್ಕಂಥ ಬಸವಣ್ಣವ್ರು ಹೇಳ್ತಾರೆ, ಇವು ನಾರವ ಇವು ನಾರವ ನಿನ್ನ ದೈವ ನಮ್ಮವ ನಮ್ಮವನೆಂದೆಣಿಸಯ್ಯ ಅಂತೇಳಿ. ಹಾಗಾಗಿ ಯಾವ ಜಾತಿ ಭೇದ ಭಾವ ಏನನ್ನೂ ಮಾಡದೆ ಎಲ್ಲರೂ ನಮ್ಮವರಂದು ಈಗೆಲ್ಲ ನಿಮಗೆಲ್ಲ ಗೊತ್ತಾಗ್ತಾ ಇದೆ ನೋಡಿ. ಎಲ್ಲರಿಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಧಾರ್ಮಿಕವಾಗಿ ನಮ್ಮಲ್ಲಿ ವಿಶೇಷವಾಗಿ ನಮ್ಮಲ್ಲಿ ಧಾರ್ಮಿಕವಾಗಿ ಒಳ್ಳೆ ಭಾವನೆ ಇದೆ ನೋಡಿ, ಎಲ್ಲರೂ ಕೂಡ ಅವ್ರನ್ನ ಗೌರವಿಸ್ತಾರೆ. ಇಂಥ ಯಾರು ಅವ್ರನ್ನ ಗೌರವಿಸ್ತಾರೋ ಈ ನಾಡು ಈ ಭೂಮಿ ಅವ್ರನ್ನ ಗೌರವಿಸ್ತಾ ಇದೆ. ಹಾಗಾಗಿ ಈ ಭೂಮಿನಲ್ಲಿ ಅವರು ಈ ಮಣ್ಣಿನಲ್ಲಿ ಹುಟ್ಟಿರೋದೇ ಭಾಗ್ಯ ಅಂತ ಹೇಳ್ಕೊಂಡು ನಾವು ಅವ್ರನ್ನ ಗೌರವಿಸೋಣ, ಗೌರವಿಸಿದ್ವಿ. ಹಾಗಾಗಿ ಇಂಥ ಒಂದು ಇದು ಒಂದು ಪುಟ್ಟ ಕಾರ್ಯಕ್ರಮವಾದರೂ ಕೂಡ ಎಲ್ಲರೂ ಬಹಳ ವಿಶಾಲವಾಗಿ ಬಂದಿದ್ದೀರಾ. ಎಲ್ರಿಗೂ ಕೂಡ ನಾವು ಧನ್ಯವಾದಗಳನ್ನ ಸಲ್ಲಿಸ್ತಾ ನನ್ನೆರಡು ಮಾತುಗಳನ್ನ ಮುಕ್ತಾಯ ಮಾಡ್ತೇನೆ. ನಮಸ್ಕಾರಗಳು.